ಆಗಿರೋದೆಲ್ಲ ಇಸ್ಕೆ ಆರಾಮಾಗಿ ಮಾಡ್ಕೊತಾರೆ. ಗಲೀಜ್ ನೋಡಿ, ಕ್ಲಾಸ್ ಆಗೈತಿ. ಹಾ, ಹುಡುಗರೆಲ್ಲ ಬಂದ್ ಬಂದ್ ತಿಂತೀರಲ್ವೇನಾ? ಎಷ್ಟು ರೂಪಾಯಿ ಅಂತಾರೆ ಇದಕ್ಕೆ? ಅದೇ ಅದನ್ನೇ ಇಸ್ಕಿ ಇಸ್ಕಿ ಎಲ್ಲ ಮಾಡವ್ರೆ, ಮಾಡಿದ್ದಾರೆ. ಆಮೇಲೆ ಈ ಪುರಿ ಮಾಡ್ತಾರಲ್ಲ ಸರ್, ಇಲ್ಲಿ ಬನ್ನಿ ಇಲ್ಲಿ. ಇದು ತಳ್ಸು ಹರೀಶು.
ಹಾಂ ಸರ್, ಇನ್ನೂ
ಎಲ್ಲ ಇಸುಕ್ಬಿಟ್ಟವ್ರೆ.
ಸರ್ ಮಾತಾಡಿ.
Mini mini
ಅಣ್ಣ, ಅವ್ರು ಅಲ್ಲೇ ಇದ್ದಾರೆ.
ನೋಡು ಹೆಂಗದ ಗಟ್ಟಿ ನೋಡು.
ಇಲ್ಲ ಇಲ್ಲ, ಬರ್ತಾ ಬರ್ತಾ.
ए आते ले
ನೋಡು ಗಟ್ಟಿ ಹೆಂಗದೆ ನೋಡು.
पकड़ो जी पूरा ಕೊಡಿ ನಿಮಿಷ ಪಕಡೋ ಜಿ.
ಕುಡಿಯೋ ನೀರು ಬನ್ನಿ. ಯಾವ್ಯಾವ ನೀರಲ್ಲಿ ಪಾನಿ ಮಾಡ್ತಾರೆ ಅಂತ ಇಲ್ಲ ನೋಡಿ. ಹರೀಶ್, ಆ ಡಬ್ಬಿ ನೋಡ್ರಿ, ಪ- ಪಾಚಿ ಬಂದಿದೆ ಸರ್. ಒಂದು ನಿಮಿಷ.
ಸರಿ,
ಏ ಏ, ಅದೇ ಮಾಡು ಮಾಡು, ಹುಳ ಇದ್ದಂಗೆ
ಇದು ಪುರಿ ಪುರಿ ಮಾಡೋ ಅಂಥದ್ದು ಆಯಿಲು.
ಅಯ್ಯೋ.
ಹಾ, ನೋಡಿ ಹೆಂಗಿದೆ. ಅದೇ ಇವೆಲ್ಲ ನೋಡು, ಅದೇ ಲಾಸ್ಟ್ ಟೈಮ್ ಮಾತಾಡೋದಲ್ಲ ನಾವು.
ಬರತ್ತಾ?
ಮೊನ್ನೆ ನಾನು ಅದೇ ಲೆಟರ್ ಕೊಟ್ಟಿದ್ದೀನಲ್ಲ, ಎಲ್ಲ ಅದು ಫಾಲೂದಾಗಳು, ಇದು ಪಾನಿಪುರಿ.
ಏನು ಎಲ್ಲೈತೆ ಲೆಟ್ರ್ ಅದು?
ಬಸವರಾಜ್ ಹತ್ರ ಐತೆ, ಕೊಟ್ಟಿದ್ದೀನಿ.
ಇಲ್ಲೆಲ್ಲ ಐತಿ ಅದು ಅಟ್ಯಾಚ್ಮೆಂಟು. ನಾನು ಮೊನ್ನೆ ಕೂಡ ಅದನ್ನ ಮಾಡಿದೆ, ಲೆಟ್ರ್ ಕೊಟ್ಟು ಎಲ್ಲ ಒಂದು ರೌಂಡ್ಸ್ ಹಾಕಿಟ್ಟಿದ್ದೀನಿ.
ಕೆತ್ತ ದಿನ ಕರ ಏ.
ನೋಡಿ ಸರ್.
ಹಾ, ಬಾಟ್ಲ್ ಒಳಗಡೆ ನೋಡಿ.
ಅಲ್ಲಿ ಹೋಗೋಣ ಮನೆ ಹತ್ರ ನೋಡೋಣ, ಅದೆಲ್ಲ ಐತೆ, ಅದೇನು ಮಾಡ್ತಾನೋ.
ಇಲ್ಲೇ ಇರೋದು ಮನೆ.
ನೀವು ನೋಡಿದ್ಯಾ ತಾನೆ ಯಾರೋ ಒಬ್ರು ನೀನು?
ಓ, ಫುಲ್ ಫಂಗಸ್ ಬಂದ್ಬಿಟ್ಟಿದೆ.
ನೋಡಿ.
ನೋಡಿ ಸರ್.
ನೋಡ್ರಿ, ಅದ್ ಲೆಟ್ರು ಸೀಲ್ ಹಾಕೊಂಬ.
ಏ ಸಾಹೇಬ್ರ,
ಯಾಕಜ್ಜ?
ನೋಡು ಮೊನ್ನೆ ಇದು ಮಾಡಿದ್ದೀವಿ.
ಇಪ್ಪತ್ತೊಂಬತ್ತನೇ ತಾರೀಕು ಕೊಟ್ಟಿದ್ದೀನಿ.
ಕಾರದಿ ರಾಜು.
ಬಂದಲ್ಲ ಅಭಿ, ಇಲ್ಲೇ ಬರ್ತೀನಿ.
ನಾವು ಬೇಗ ಗಾಡಿ ಎತ್ಕೊಂಡ್ಬರ್ತೀನಿ ಅಂತ.